ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಇಷ್ಟ ಆಗ್ತಾ ಇದಾರೆ.
ಗಿಲ್ಲಿ ಇಷ್ಟ.
ಸದ್ಯಕ್ಕೆ ಯಾರು ಇಲ್ಲ ಗಿಲ್ಲಿ ಬಿಟ್ರೆ.
ಯಾರು ಇಷ್ಟ ಆಗ್ತಿಲ್ಲ.
ಯಾಕೆ?
ಆಚೆಗಡೆ ಹೆಂಗಿದಾರೋ ಒಳಗಡೆನೂ ಅದೇ ತರ ಇದಾರೆ.
ಬೇರೆಯವ್ರ ತರ ಒಳಗೊಂದು ಹೊರಗೊಂದು ಇಟ್ಕೊಂಡು ಆಟ ಆಡ್ತಾ ಇಲ್ಲ.
ಯಾರು ಇಷ್ಟನೇ ಆಗಲ್ಲ?
ಅಶ್ವಿನಿ ಗೌಡ ಅಂದ್ರೆ ಇಷ್ಟನೇ ಆಗಲ್ಲ.
ಅಶ್ವಿನಿ ನಿನ್ನೆ ಅಂತ ಅಲ್ಲ, ಸ್ಟಾರ್ಟಿಂಗ್ ಇಂದಾನು ಅವ್ರ ಕಂಟ್ರನೇ ಆಗ್ತಾ ಇಲ್ಲ.
ಅಶ್ವಿನಿ ಗೌಡ ಅವ್ರನ್ನ ದಯವಿಟ್ಟು ಆಚೆ ಕಳಿಸಿ ಮೇಡಮ್. ತುಂಬಾ ಓವರ್ ಆಗಿ ಆಡ್ತಾ ಇದಾರೆ ಮೇಡಮ್ ಅವರು.
ಜಾನ್ವಿ ಅವರು?
ಅವರು ಅಷ್ಟೇ ಮೇಡಮ್, ಅವರು ಬಕೆಟ್ ಅಂತಾರಲ್ಲ, ಅವರು ಡ್ರಮ್ಮೇ ಮೇಡಮ್ ಅವರು.
ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಬ್ರು ನಿಮ್ಮಷ್ಟಕ್ ನೀವಿದ್ರೆ ಅವರಷ್ಟಕ್ಕೆ ಅವ್ರು ಇರ್ತಾರೆ. ನೀವೇನಾದ್ರು ಅವ್ರ ತಟ್ಟೆಗೆ ಹೋದ್ರೆ ಅವರು ನಿಮ್ ತಂಟೆಗೆ ಬರ್ತಾರೆ.
ಗಿಲ್ಲಿ ಡೈಲಾಗ್ ಗೊತ್ತಾ ಯಾವ್ದಾದ್ರು?
ದೊಡ್ಡ ದೊಡ್ಡವ ಕಾಫಿ ಕೊಡು, ಚಿಕ್ಕವ ಚಿಕ್ಕವ ತಂಗಿ ಕೊಡು.
ಕರ್ನಾಟಕ ಜನತೆಯಾಗಿ ಇಷ್ಟ ಕೇಳ್ಕೊಳ್ಳೋದು ಒಂದು ರಿಯಾಲಿಟಿ ಶೋ ತರ ನಡೆಸ್ಕೊಡಿ. ಸುಮ್ನೆ ಇದು ಬಿಟ್ಬಿಟ್ಟು ಕಿಚ್ಚು, ದ್ವೇಷ ಸಾಧಿಸೋದು, ತಂದಿಕ್ಕೋದು ಅದೆಲ್ಲ ಬೇಡ ಮೇಡಮ್.
ಯಾರು ಗೆಲ್ತಾರೆ ಅನ್ಸುತ್ತೆ ಈ ಸಲ?
ಮೇಡಮ್ ರಘು ಗೆಲ್ಬೇಕು.
ಈ ಸಲ ಕಪ್ ಗಿಲ್ಲಿದೆ.
All the best Gilli.
All the best Gilli win ಆಗಿ.
ಗಿಲ್ಲಿ ಗೆಲ್ಲಿ.
ಎಲ್ಲ ಸಪೋರ್ಟ್ ಮಾಡಿ ಗಿಲ್ಲಿಗೆ.
All the best Gilli.
Sir, Bigg Boss ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ ಮೇಡಮ್.
ಯಾರು ಇಷ್ಟ ಆಗ್ತಾರೆ?
ಮೇಡಮ್ ರಘು ಇಷ್ಟ ಆಗ್ತಾ ಇದಾರೆ, ಗಿಲ್ಲಿ ಇಷ್ಟ ಆಗ್ತಾ ಇದಾರೆ, ಮತ್ತೆ ಕಾವ್ಯ ಇಷ್ಟ ಆಗ್ತಾ ಇದಾರೆ.
ರಕ್ಷಿತಾ?
ಅಷ್ಟೊಂದಿಲ್ಲ ಮೇಡಮ್.
ಓಕೆ, ಯಾರು ಇಷ್ಟನೇ ಆಗಲ್ಲ?
ಮೇಡಮ್ ಅಶ್ವಿನಿ ಗೌಡ ಅವ್ರನ್ನ ದಯವಿಟ್ಟು ಆಚೆ ಕಳಿಸಿ ಮೇಡಮ್.
ಯಾಕೆ ಸರ್?
ಅಲ್ಲ, ತುಂಬಾ ಓವರ್ ಆಗಿ ಆಡ್ತಾ ಇದಾರೆ ಮೇಡಮ್ ಅವರು. ಓಕೆ, ಲೈಕ್
ಸಾಮಾಜಿಕ ಹೋರಾಟಗಾರ್ತಿ.
ಅಲ್ಲ, ಏನೇ ಇರಲಿ ಅದು ಆಚೆ ಇರಲಿ ಮೇಡಮ್. ಅದು ಒಂದು ರಿಯಾಲಿಟಿ ಶೋ ನಡೀಬೇಕಾದ್ರೆ ಸೊ ಫ್ಯಾಮಿಲಿ ನೋಡ್ತಾ ಇರ್ತಾರೆ, ಸೊ ಎಸ್ಪೆಷಲಿ ಲೇಡೀಸ್ ನೋಡ್ತಾ ಇರ್ತಾರೆ. ಸೊ ಇದೆಲ್ಲ ಒಂಥರ ನೆಗೆಟಿವ್ ಇಂಪ್ರೆಷನ್ ಬರುತ್ತೆ ಜನಗಳಿಗೆ. ಅದಕ್ಕೋಸ್ಕರ ನೋಡಿ ಅವರು ಹೋರಾಟಗಾರ್ತಿ ಹೆಂಗ್ ಗೈಡ್ ಮಾಡ್ಕೊಂಡು ಎಲ್ಲಾರನ್ನು ಎಷ್ಟು ಸಮಾಧಾನದಿಂದ ಹೆಂಗ್ ಮಾಡ್ಕೊಂಡಿರ್ಬೋದು. ಇನ್ನೂ ಶೋ ಎಲ್ಲೋ ತಗೊಂಡೋಗ್ಬೋದು. ಇಲ್ಲ ಸುದೀಪ್ ಸರ್ ಗ್ಯಾರಂಟಿ ಕೊಡ್ತಾರೆ ಮೇಡಮ್, ಈ ಸತಿನೂ ಕೊಡ್ತಾರೆ, ಈ ವಾರನೂ ಕಾಯ್ತಾ ಇದೀವಿ.
ಅಂಡ್ ಜಾನ್ವಿ ಅವರು?
ಅವರು ಅಷ್ಟೇ ಮೇಡಮ್, ಅವರು ಇದಂತಲ್ಲ ಬಕೆಟ್ ಅಂತಲ್ಲ, ಅವರು ಡ್ರಮ್ಮೇ ಮೇಡಮ್ ಅವರು ಜಾನ್ವಿ ಅವರು.
ಸೂಪರ್. ಸೊ ಅವ್ರಿಗೆ ಏನ್ ಹೇಳ್ತೀರಾ ಸರ್ ಫೈನಲಿ ನೀವು ಕರ್ನಾಟಕ ಜನತೆಯಾಗಿ?
ಕರ್ನಾಟಕ ಜನತೆಯಾಗಿ ಇಷ್ಟ ಕೇಳ್ಕೊಳ್ಳೋದು ಒಂದು ರಿಯಾಲಿಟಿ ಶೋ ಥರ ನಡೆಸ್ಕೊಡಿ. ನೋಡಿ, ಇದು ಇನ್ನೊಂದು ಬರ್ತೈತೆ ನೋಡಿ, ಅಕ್ಕುಲ್ ಅವ್ರದ್ದು, ಅದು ತುಂಬ ಚೆನ್ನಾಗಿ ಬರ್ತೈತೆ. ಪ್ಯಾಟೆ ಹುಡುಗಿ ಇರೋದು ಅದು. ಆ ಥರ ಒಂದು ನೋಡಿ ಒಂದು ಏನಾದರೂ ಒಂದು ಲೆಸನ್ ಕಲ್ತ್ಕೊಳ್ಳೋ ಥರ ಇರಲಿ. ಸುಮ್ಮನೆ ಇದು ಬಿಟ್ಬಿಟ್ಟು ಕಿಚ್ಚು, ದ್ವೇಷ ಸಾಧಿಸೋದು, ತಂದಿಕ್ಕೋದು ಅದೆಲ್ಲ ಬೇಡ ಮೇಡಮ್.
ಯಾವ್ದಾದ್ರು ಡೈಲಾಗ್ ಹೇಳ್ತೀರಾ ಗಿಲ್ಲಿ ಅವ್ರದ್ದು? ರಕ್ಷಿತಾ, ಕಾವ್ಯ?
ಇಲ್ಲ ಮೇಡಮ್, ಡೈಲಾಗ್ ಯಾವ್ದು ಬರಲ್ಲ.
ಯಾರು ಗೆಲ್ತಾರೆ ಅನ್ಸುತ್ತೆ ಈ ಸಲ?
ಮೇಡಮ್ ರಘು ಗೆಲ್ಬೇಕು, ಎಲ್ಲ ನಾವು ಓಟ್ ರಘುಗೆ ಮಾಡೋದು.
ಯಾಕೆ ರಘು ಅಂದ್ರೆ ಫಿಟ್ನೆಸ್ ಎಂಥೂಸಿಯಾಸ್ಟಿಕ್ ಅಂತ?
ಅಂತಲ್ಲ ಮೇಡಮ್, ಲೈಕ್ ಅವ್ರು ತುಂಬಾ ಕಾಮಾಗಿ ಆಡ್ತಾ ಇದಾರೆ. ಅವರು ಲೈಕ್ ಪರ್ಸನಾಲಿಟಿ ತಗೊಂಡ್ ಮಾಡ್ತಾ ಇಲ್ಲ ಅವರು, ತುಂಬಾ ಲೈಕ್ ಕಾಮಾಗಿ ಆಡ್ತಾ ಇದಾರೆ, ಚೆನ್ನಾಗಿ.
ಫಸ್ಟ್ ಕ್ಯಾಪ್ಟನ್ ಆಗಿದ್ದಾರೆ ಈ ಸೀಸನ್ ಅವರು.
ಹೌದು, ಫಸ್ಟ್ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ.
ಹೇಗೆ ಅನಿಸ್ತಿದೆ ಅವ್ರ ಕ್ಯಾಪ್ಟನ್ಸಿ ಎಲ್ಲ?
ತುಂಬಾ ಚೆನ್ನಾಗಿದೆ ಮೇಡಮ್, ಇನ್ನೂ ನೋಡಬೇಕು, ಇನ್ನೂ ಟೈಮ್ ಇದೆಯಲ್ಲ.
ಸೊ ನಿಮ್ಗೆ ರಘು ಗೆಲ್ಬೇಕಂತ ಆಸೆ ಇದೆ?
ಮೇಡಮ್, ಹೌದು.
Thank you Daily
Thank you madam, thank you.
ನೋಡ್ತೀನಿ.
ನಿಂಗೆ ಯಾರು ಇಷ್ಟ?
ಗಿಲ್ಲಿ.
ಯಾಕೆ?
ಅವನು ಎಂಟರ್ಟೈನ್ ಮಾಡ್ತಾನೆ ಎಲ್ಲರಿಗೂ, ಕಾವ್ಯನ ಚೆನ್ನಾಗಿ ಅದು ಎಂಟರ್ಟೈನ್ ಮಾಡ್ತಾನೆ ಎಲ್ಲರನ್ನೂ, ಅದಕ್ಕೆ ಅವನಂದ್ರೆ ಇಷ್ಟ.
ಮತ್ತೆ ನಿಂಗೆ ಯಾರ್ ಕಂಡ್ರೆ ಇಷ್ಟ ಆಗಲ್ಲ?
ಅಶ್ವಿನಿ.
ಯಾಕೆ?
ಹಾ?
ಯಾಕೆ?
ಅವ್ರು ಹಂಗೆ ಏನಾದ್ರು ಜಗಳ ಆಡ್ತಿದ್ರೆ ಹೋಗಿ ಮೂಗ್ ತೋರಿಸ್ಬಿಡ್ತಾರೆ.
ಗಿಲ್ಲಿ ತರನೇ ಹೇಳ್ತೀಯ ಅಲ್ವಾ ನೀನು?
ಹ್ಞೂ, ಏನಿಲ್ಲ.
ಆಮೇಲೆ ಇನ್ನ ಏನೇನ್ ಇಷ್ಟ ಆಗಲ್ಲ, ಏನೇನ್ ಮಾಡ್ತಾರ ಅವರು?
ಹಾ?
ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಅಲ್ಲಿ ಏನೇನ್ ಇರಿಟೇಟ್ ಮಾಡ್ತಾರೆ?
ಅವ್ರ ಆಟಿಟ್ಯೂಡ್ ತೋರಿಸ್ತಾರೆ.
ಆಮೇಲೆ?
ಆಮೇಲೆ ಅವರು Gilli ಅಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಆಗಲ್ಲ. ಅವು ಅಕಸ್ಮಾತ್ ಕಿಚ್ಚನ ಚಪ್ಪಾಳೆ ಬಂದಾಗೆಲ್ಲ ನಾನು ನೆಕ್ಸ್ಟ್ ಬರ್ಸ್ತೀನಿ ಅಂತ, ಆಯ್ತು ನೋಡೋಣ ಅಂತ ಅಂದ್ರಲ್ಲ, ಅದು ಭಾಳ ಇಷ್ಟ ಆಯ್ತು.
ಕಿಚ್ಚನ ಚಪ್ಪಾಳೆ ಬೇಕು ಅಂದ್ಬಿಟ್ಟು ಕಳಪೆನೆ ಹೋಗ್ಬಿಟ್ರು. ನಿಮಗೆ ಖುಷಿ ಆಯ್ತಾ ಕಳಪೆಗೆ ಹೋಗಿದ್ಕೆ?
ಖುಷಿ ಆಯ್ತು.
ಮತ್ತೆ ಇವಾಗ ಹೊಸದಾಗ್ ಬಂದವರೆಲ್ಲ ಮೂರ್ ಜನ ಯಾರು ಇಷ್ಟ ಆಗ್ತಾರ ಅದ್ರಲ್ಲಿ?
ಅದ್ರಲ್ಲೇನ್ ನೋಡಿಲ್ಲ ನಾನು.
ಯಾರು ಇಷ್ಟ ಆಗ್ತಿಲ್ವಾ? ಮತ್ತೆ ಗಿಲ್ಲಿ ಕಾವ್ಯ ಇಷ್ಟ ಆಗ್ತಾರಾ?
ಹಾ,
ಯಾರ್ ಗೆಲ್ತಾರ ಈ ಸಲ?
ಗಿಲ್ಲಿ.
ಗಿಲ್ಲಿ ಗೆಲ್ಬೇಕು ಅಂತ ನಿಮ್ಗೆ ಇಷ್ಟ ಇದೆ.
ಹಾ,
ರಕ್ಷಿತಾ ಇಷ್ಟ ಇಲ್ಲ? ಗಿಲ್ಲಿನೇ. ಗಿಲ್ಲಿ ಡೈಲಾಗ್ ಗೊತ್ತಾ ಯಾವ್ದಾದ್ರು?
ಗೊತ್ತಿಲ್ಲ ಯಾವ್ದು.
ಆಮೇಲೆ ಅವರು ಕಾಲ್ ಎಳಿತಾರಲ್ಲ ಜಾನ್ವಿದು ಮತ್ತೆ ಅಶ್ವಿನಿ ಗೌಡ ಅವ್ರದ್ದು.
ಏನ? ಹಾ ಹಾ
ಗಿಲ್ಲಿ ಅಶ್ವಿನಿ ಗೌಡಗೆ ಮತ್ತೆ ಆ ಜಾನ್ವಿ ಅವ್ರಿಗೆ ಆಡ್ಕೋತಿರ್ತಾರಲ್ಲ, ಕಾಲ್ ಎಳಿತಿರ್ತಾರಲ್ಲ, ಅದು ಇಷ್ಟ ಆಗುತ್ತಾ?
ಹ್ಞೂ ಹ್ಞೂ ಇಷ್ಟ ಆಗುತ್ತೆ.
ಏನಂತಾರ ಅವರು?
ಅವ್ರ ಏನಂತಾರ ಗೊತ್ತಿಲ್ಲ, ಒಟ್ಟು ರಕ್ಷಿತನ್ ಮೇಲೆ ಇಬ್ರು ಇದು ಮಾಡಿದ್ರಲ್ಲ, ಅವಾಗಂತೂ ಭಾರಿ ಇಷ್ಟ ಆಯ್ತು. ಗಿಲ್ಲಿ ಸಪೋರ್ಟ್ ಮಾಡೋಣಲ್ಲ, ಅದೊಂದು ಯಾವ್ದೋ ಡೈಲಾಗ್ ಹೇಳೋನು, ಯಾವ್ದಂದ್ರೆ
ದೊಡವ ದೊಡವ
ದೊಡ ದೊಡವ ಕಾಫಿ ಕೊಡು, ಚಿಕ್ಕವ ಚಿಕ್ಕವ
ಇಲ್ಲ ನೋಡು, ಇಲ್ಲ ನೋಡು, ಹೇಳು.
ಚಿಕ್ಕವ ಚಿಕ್ಕವ ತಂಗಿ ಕೊಡು ಅಂತ ಏನೋ ಅಂತಾನಲ್ಲ, ಅದನ್ನ ಭಾರಿ ಚೆನ್ನಾಗಿ.
ಇಷ್ಟ ಆಗುತ್ತಾ ನಿಂಗೆ?
ಹಾ ಹಾ, All the best Gilli.
ಗಿಲ್ಲಿಗೆ ಸಪೋರ್ಟ್ ಮಾಡ್ತೀಯಾ? ಹೇಳು ಆಲ್ the best Gilli ಅಂತ. Thank you. ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ಇಷ್ಟ.
ಓಕೆ, ಯಾಕೆ ಇಷ್ಟ? ಅವರಲ್ಲಿ ಏನ್ ಇಷ್ಟ ನಿಮ್ಗೆ?
ಅವರು ಎಲ್ಲಾರ್ ತರಾನು ಇಲ್ಲ, ಅವರು ಲೈಕ್ ನ್ಯಾಚುರಲ್ ಆಗಿದ್ದಾರೆ. ಆಚೆಗಡೆ ಹೆಂಗಿದಾರೋ ಈಗ ಒಳಗಡೆನೂ ಅದೇ ತರ ಇದ್ದಾರೆ. ಸೊ ಗಿಲ್ಲಿ ಇಷ್ಟ.
ಸೊ ಅವ್ರ ಎಂಟರ್ಟೈನ್ಮೆಂಟ್, ಕಾಮಿಡಿ ಎಲ್ಲ ಇಷ್ಟ ಆಗುತ್ತೆ.
ಎಲ್ಲ ಇಷ್ಟ ಆಗತ್ತೆ.
ಯಾರು ಇಷ್ಟನೇ ಆಗಲ್ಲ?
ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅಂದ್ರೆ ಇಷ್ಟನೇ ಆಗಲ್ಲ.
ಎಲ್ರಿಗೂ ಇಷ್ಟ ಇಲ್ಲ ಅಂತಾನೆ ಹೇಳ್ತಾರೆ ಅವ್ರನ್ನ.
ಹೌದೌದು, ನಂಗೆ ಅಶ್ವಿನಿ ಅಂದ್ರೆ ಮತ್ತೆ ಜಾನ್ವಿ ಇಬ್ರಿಗೂ ಇಷ್ಟನೇ ಆಗಲ್ಲ. ಗಿಲ್ಲಿ ಅವ್ರನ್ನ ಉರ್ಸಕ್ ಕರೆಕ್ಟ್ ಆಗಿದ್ದಾರೆ, ಇಬ್ರು ಚೆನ್ನಾಗಿದ್ದಾರೆ.
ಫುಲ್ ಎಂಟರ್ಟೈನ್ಮೆಂಟ್ ಅಲ್ಲ ಅವರಿಬ್ರು ಉರ್ಸೋದವರು.
ಹಾ, ಚೆನ್ನಾಗಿರುತ್ತೆ. ಗಿಲ್ಲಿ ಕಾವ್ಯ ಚೆನ್ನಾಗಿ ಚೆನ್ನಾಗಿ ಇವಾಗ ಚೆನ್ನಾಗ್ ಆಡ್ತಾ ಇದ್ದಾರೆ.
ಮತ್ತೆ ಇವಾಗ ಅಶ್ವಿನಿ ಗೌಡಗೆ ಏನ್ ಹೇಳಕ್ ಇಷ್ಟಪಡ್ತೀರಾ, ಬೀಯಿಂಗ್ ಅ ವುಮೆನ್?
ಅವ್ರು ಕರೆಕ್ಟಾಗೇ ಇದ್ದಾರೆ, but when it comes to like ಏನಂತಾರೆ ವುಮೆನ್ಸ್ದು ಎಲ್ಲ ಅವರು ಸ್ಟ್ಯಾಂಡ್ ಯಾರಿಗೂ ನೀಟಾಗಿ ತಗೊಳ್ತಾ ಇಲ್ಲ ಅಷ್ಟೇ, ಇನ್ನೇನು ಇಲ್ಲ.
ಸೊ ಯಾರ್ ಗೆಲ್ಬೇಕು? ಗಿಲ್ಲಿ ಗೆಲ್ಬೇಕು ಅಲ್ವಾ ನಿಮ್ಗೂನು?
ಹಾ, Gilli Gilli.
Rakshita ಬಗ್ಗೆ ಏನ್ ಹೇಳ್ತೀರಾ?
Rakshita, yeah, even she is good, but ನಮ್ಮ ಏಜು ಟೀನೇಜ್ ಅಂತ ಬಂದಾಗ she is taking maturity steps ಅಲ್ಲಿ. ದೊಡ್ಡವ್ರಿಗೆ ಅಶ್ವಿನಿ ಕಂಪೇರ್ ಮಾಡಿದ್ರೆ she is good. ಏನ್ ತಗೊಂತಿದ್ದಾಳೆ,
ಸೊ ಅಷ್ಟ್ ಚಿಕ್ಕ ಹುಡ್ಗಿ ಆದ್ರೂ ಸ್ವಲ್ಪ ಮೆಚೂರ್ ಆಗಿ ಥಿಂಕ್ ಮಾಡಿ ಇಷ್ಟ ಆಗತ್ತಾ?
ಮೆಚೂರ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ ಅವರು. ಹಾ, ಇಷ್ಟ ಆಗುತ್ತೆ.
ಸೊ ಗಿಲ್ಲಿಗೆ ಏನ್ ಹೇಳ್ತೀರಾ?
All the best Gilli, win ಆಗಿ.
Thank you.
Thank you.
ನಿಮ್ಮ ಹೆಸರು?
Shweta.
Thank you. Yes, ನಮ್ ಜೊತೆ ಬಿಗ್ ಬಾಸ್ ಬಗ್ಗೆ ಮಾತಾಡೋದಕ್ಕೆ ಹಂಸಲೇಖ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಂಸಲೇಖ ಅಂದ್ರೆ ಯಾವ ಹಂಸಲೇಖ? ಆ ಹಂಸಲೇಖ ಅಲ್ಲ, ಈ ಹಂಸಲೇಖ. ಸೊ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ನಿಮ್ಗೆ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್?
ಸದ್ಯಕ್ಕೆ ಯಾರು ಇಲ್ಲ ಗಿಲ್ಲಿ ಬಿಟ್ರೆ.
ಗಿಲ್ಲಿನೇ ಅಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಗಿಲ್ಲಿನೇ.
ಹೌದು.
ಯಾಕೆ?
ಅವರು ಲೈಕ್ ಫೇಕ್ ಆಗಿಲ್ಲ, ಅವರು ಹಾನೆಸ್ಟ್ ಆಗಿ ಅವ್ರ ಇಷ್ಟ ಬಂದಂತೆ ಆಡ್ತಾ ಇದ್ದಾರೆ. ಬೇರೆಯವ್ರ ಥರ ಒಳಗೊಂದು ಹೊರಗೊಂದು ಇಟ್ಕೊಂಡು ಆಟ ಆಡ್ತಾ ಇಲ್ಲ. ಏನೇ ಒಂದಿದ್ರು ಡೈರೆಕ್ಟಾಗಿ ಇಟ್ಕೊಂಡು ಹೇಳ್ತಾ ಇದ್ದಾರೆ. ಮತ್ತೆ ತುಂಬ ಜಾಯ್ಫುಲ್ ಆಗಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಹಾಗೆ ಇದ್ದಾರೆ ಮನೆಯಲ್ಲಿ.
ಯಾರ್ ಕಂಡ್ರೆ ಇಷ್ಟನೇ ಆಗಲ್ಲ?
ಅಶ್ವಿನಿ.
ಅಶ್ವಿನಿ ಗೌಡ ನಿನ್ನೆ ಎಪಿಸೋಡ್ ನೋಡಿದ್ರಾ? ನಿನ್ನೆ ಅವ್ರು ಆಡ್ತಾರ ಅವತಾರಗಳು ಇಷ್ಟ ಆಗ್ತಿದ್ಯಾ?
ನಿನ್ನೆ ಅಂತ ಅಲ್ಲ, ಸ್ಟಾರ್ಟಿಂಗಿಂದನೂ ಅವ್ರ ಕಂಡ್ರೇನೆ ಆಗ್ತಾ ಇಲ್ಲ. ಅಷ್ಟೇ, ಆಗಲ್ಲ ಅಷ್ಟೇ.
ಏನ್ ಹೇಳ್ತೀರಾ ಅವ್ರಿಗೆ?
ಅವ್ರ ಮನೆಯಲ್ಲಿ ಒಬ್ರು ಹಿರಿಯರು, ಮಲ್ಲಮ್ಮ ಅವ್ರು ಏನಿದ್ದಾರೆ ಅವ್ರ ಜೊತೆನೆ ಅವರು ಒಬ್ರು ಹಿರಿಯರು ಆಗಿರೋದ್ರಿಂದ ಬೇರೆಯವ್ರಿಗೂ ಅವರು ಹೆಂಗಿರ್ಬೇಕು, ಲೈಕ್ ಅವ್ರು ಸ್ಪೋರ್ಟಿವ್ ಆಗಿ ಇರಬೇಕು. ನಾನು ಆಡೋದನ್ನ ಬೇರೆಯವರು ನೋಡಿ ಕಲಿತಾರೆ ಅನ್ನೋದನ್ನ ಇಟ್ಕೊಂಡು ಅವರು ಸ್ವಲ್ಪ ರೂಲ್ಸು ರೆಗ್ಯುಲೇಷನ್ಸು ಮತ್ತು ಅವ್ರ ಕ್ಯಾರೆಕ್ಟರ್ನ ಅವರು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಮನೇಲಿ ಇರ್ಬೋದು ಅಂತ ಅನ್ಸುತ್ತೆ.
ಗಿಲ್ಲಿ ಮತ್ತೆ ಅವರಿಬ್ರದ್ದು ಸಖತ್ತಾಗಿರುತ್ತೆ ಎಲ್ಲ ಕಾಮಿಡಿಗಳು.
ಚೆನ್ನಾಗಿದೆ ಆ್ಯಕ್ಚುಲಿ, ಚೆನ್ನಾಗಿ.
ಗಿಲ್ಲಿ ಹೆಂಗ್ ಕೌಂಟರ್ ಕೊಡ್ತಾನೆ ಅದೆಲ್ಲ ಇಷ್ಟ ಆಗುತ್ತಾ?
ಹೌದು ಹೌದು, ತುಂಬಾ ಇಷ್ಟ.
ಓಕೆ, ಗಿಲ್ಲಿನೇ ವಿನ್ ಆಗ್ತಾರೆ ಅಂತ ಅನಿಸ್ತಿದ್ಯಾ?
ಆಗ್ತಾರೆ ಡೆಫಿನೆಟ್ಲಿ.
ಗಿಲ್ಲಿಗೆ ಏನ್ ಹೇಳ್ತೀರಾ?
ಅವ್ರು ಹೆಂಗಿದ್ರು ಓಕೆ, ಬಟ್ ಅವರು ನ್ಯಾಯವಾಗಿ ಆಡ್ಲಿ, ಚೆನ್ನಾಗಿ ಆಡ್ಲಿ, ಫಿನಾಲೆವರೆಗೂ ಇದ್ದೇ ಇರ್ತಾರೆ, ಗೆಲ್ತಾರೆ ಅನ್ನೋ ಒಂದು ಪಾಸಿಟಿವ್ ಥಾಟ್ ಇದೆ, ಗೆಲ್ತಾರೆ, ಚೆನ್ನಾಗಿ ಆಡಿ. All the best.
Thank you Hamsalekha, nice name.
Thank you, thank you.
ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ?
ನನಗೆ ರಕ್ಷಿತಾ.
Rakshita, very good. ಯಾಕೆ?
ಅವ್ರು ತುಂಬ ಧೈರ್ಯವಾಗಿ ಮಾತಾಡ್ತಾರೆ, ಮತ್ತು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಹೇಗಿರುತ್ತೋ ಹಾಗೆ ಹೇಳ್ತಾರೆ, ಹಾಗಾಗಿ ಅವ್ರು ಇಷ್ಟ.
ಆಮೇಲೆ ಆಟನೂ ಅಷ್ಟೇ ಎಷ್ಟು ಪ್ರೂವ್ ಆಗಿದ್ದಾರೆ ಅವರು.
ಚೆನ್ನಾಗಿ ಆಡ್ತಾರೆ, ಪ್ರೂವ್ ಆಗಿ ಆಡ್ತಾರೆ, ಮತ್ತು ಯಾವುದೇ ರೀತಿಯ ಮುಚ್ಚು ಮರೆ ಇಲ್ಲ, ಎದುರಿಗೆ ಹೇಗೆ ಬೇಕು ಹಾಗೆ ಕೆನ್ನೆಗೆ ಹೊಡೆದಂಗೆ ಹೇಳ್ತಾರೆ.
ಮತ್ತೆ ಅವ್ರಿಗಿನ್ನ ದೊಡ್ಡವ್ರು ಅಷ್ಟು ಜನ ಇದ್ರು ಅವ್ರೆಲ್ಲರನ್ನೂ ಅವರು ತಪ್ಪು ಅಂದ್ರೆ ತಪ್ಪು ಅಂತ ಎದುರಾಕೋತಾರಲ್ವಾ?
ಹೌದು,
ಕ್ವಾಲಿಟೀಸ್ ಇಷ್ಟ ಆಗುತ್ತಾ?
ಇಷ್ಟ ಆಗುತ್ತೆ. ಅವ್ರ ಥರ ಇರ್ಬೇಕು ನಾವೂ.
ಎಸ್. ಅಂಡ್ ಅವ್ರಿಗೆ ಕನ್ನಡ ಬರಲ್ಲ, ಆದ್ರೂ ಕನ್ನಡ ಎಷ್ಟು ಚೆನ್ನಾಗಿ ಟ್ರೈ ಮಾಡ್ತಾರೆ ಮಾತಾಡೋಕ್ಕೆ, ಅದು ಎಷ್ಟು ನಿಮ್ಗೆ ಖುಷಿ ಅನ್ಸುತ್ತೆ?
ಖುಷಿ ಆಗುತ್ತೆ, ಯಾಕೆಂದ್ರೆ ಈಗ ಎಲ್ಲರೂ ಕನ್ನಡ ಬಿಟ್ಟು ಇಂಗ್ಲೀಷ್ ಹಿಂದಿ ಅಂತ ಹೋಗ್ತಾ ಇರ್ಬೇಕಾದ್ರೆ ಕನ್ನಡಕ್ಕೆ ಬರ್ಬೇಕಾದ್ರೆ ನಮಗೆ ಖುಷಿ ಆಗುತ್ತೆ. ನೋಡಿ ಕನ್ನಡ ಕಲಿತಿದ್ದಾರೆ, ನಾವು ನಾವು ಹೋಗ್ತೀವಲ್ಲ ಇಂಗ್ಲೀಷ್ ಹಿಂದಿ ಅಂತ ಅಂದ್ಕೊಂಡು ಅವಾಗ ನಮಗೆ ಖುಷಿ ಆಗುತ್ತೆ.
ಈ ಸಲ ಗೆಲ್ತಾರೆ ಅನ್ಸುತ್ತಾ ರಕ್ಷಿತಾ?
ಹಾಂ, ಗೆಲ್ಬೋದು, ಗೆಲ್ಲೇ ಗೆಲ್ತಾರೆ, ಅವರೇ ಗೆಲ್ಲಬೇಕು.
ಗಿಲ್ಲಿ?
ಹಾಂ, ಗಿಲ್ಲಿಯವರು ಇಷ್ಟ.
ಗಿಲ್ಲಿನಲ್ಲಿ ಏನ್ ಇಷ್ಟ ಆಗುತ್ತೆ ನಿಮ್ಗೆ?
ಅವ್ರ ಕಾಮಿಡಿ, ಸಪೋರ್ಟಿಂಗ್ ಮತ್ತು ಅವ್ರ ಸೆನ್ಸ್ ಎಲ್ಲ, ಆಟ ಎಲ್ಲ ಇಷ್ಟ ಆಗುತ್ತೆ.
ಯಾರ್ ಕಂಡ್ರೆ ಇಷ್ಟನೇ ಆಗಲ್ಲ?
ಅಶ್ವಿನಿ.
ಎಲ್ರಿಗೂ ಇಷ್ಟ ಆಗಲ್ಲ ಅವ್ರು. ಯಾಕೆ? ಏನ್ ಅವ್ರ ಪ್ರಾಬ್ಲಮ್ ಅಂತ?
I think ego, attitude.
So ಅದಕ್ಕೆ ಇಷ್ಟ ಆಗಲ್ಲ. ನಿನ್ನೆ ಎಪಿಸೋಡ್ ನೋಡಿದ್ರಾ?
ಇಲ್ಲ, ನನಗೆ ಎಕ್ಸಾಮ್ಸ್ ಇತ್ತು, ಸೊ ಓದ್ಕೋಬೇಕಾಗಿತ್ತು, ನೋಡೋಕ್ಕಾಗಲಿಲ್ಲ.
ಎಲ್ರು ಒಂದ್ ಕಡೆ ಆದ್ರೆ ಅವರೇ ಒಂದ್ ಕಡೆ. ಏನ್ ಹೇಳ್ತೀರಾ ಅಶ್ವಿನಿ ಗೌಡ ಅವ್ರಿಗೆ?
ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವ್ರಿಬ್ರಿಗೂ ಹೇಳಕ್ ಇಷ್ಟಪಡೋದು, ಪ್ಲೀಸ್ ಅಷ್ಟು ಬೇಗ ಯಾವುದೇ ನಿರ್ಧಾರಗಳನ್ನ ತಗೊಳಕ್ ಹೋಗ್ಬೇಡಿ, ಯಾರನ್ನೂ ಬೇಗ ಜಡ್ಜ್ ಮಾಡಕ್ ಹೋಗ್ಬೇಡಿ. ನಿಮ್ಮಷ್ಟಕ್ಕೆ ನೀವಿದ್ರೆ ಅವರಷ್ಟಕ್ಕೆ ಅವ್ರು ಇರ್ತಾರೆ, ನೀವೇನಾದ್ರು ಅವ್ರ ತಂಟೆಗೆ ಹೋದ್ರೆ ಅವರು ನಿಮ್ಮ ತಂಟೆಗೆ ಬರ್ತಾರೆ, ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಗೆ ಯಾರ್ ಗೆಲ್ತಾರೆ? ರಕ್ಷಿತಾ ಅಲ್ವಾ? ಅವ್ರಿಗೆ ಏನ್ ಹೇಳ್ತೀರಾ?
ಚೆನ್ನಾಗಿ ಆಡಿ, ಹೀಗೆ ಮಾತಾಡ್ತಾ ಇರಿ, ಕನ್ನಡ ಇನ್ನೂ ಚೆನ್ನಾಗಿ ಕಲೀರಿ, ಬೇಗ ಕಲೀರಿ. ಆ ದೇವರ ಆಶೀರ್ವಾದ ನಿಮ್ಗೆ ಇರಲಿ.
Thank you.
Thank you.
ನಿಮ್ಗೆ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್?
ಇನ್ನೂ ನನಗೆ ಫೇವ್ರೇಟ್ ಅಂತ ಯಾರೂ ಆಗಿಲ್ಲ, because ಇನ್ನೂ 50 ಮೆಂಬರ್ಸ್ ಇನ್ನೂ ಬರ್ತಾರೆ ಅಂತ ಹೇಳಿದಾರಲ್ವಾ, ಸೊ ನೋಡ್ಬೇಕು ಇನ್ನ.
ಈಗ ಯಾರು ಇಷ್ಟ ಆಗ್ತಿಲ್ವಾ?
ಯಾರೂ ಇಷ್ಟ ಆಗ್ತಿಲ್ಲ.
ಆದ್ರೂ ನೋಡ್ತಿದ್ದೀರಾ?
ನೋಡ್ತಾ ಇದೀವಿ, ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಇನ್ನು ಯಾರು ಚೆನ್ನಾಗಿ ಮಾಡ್ಬೋದು ಅಂತ.
ಇರೋದ್ರಲ್ಲಿ ಯಾರು ಬೆಸ್ಟ್?
ಇರೋದ್ರಲ್ಲಿ ಯಾರು ಬೆಸ್ಟು ಅಂತಾನು ಇನ್ನೂ ಅನ್ನಿಸ್ತಾ ಇಲ್ಲ. ಹಾ, ಗಿಲ್ಲಿ ಗಿಲ್ಲಿ ಓಕೆ.
ಗಿಲ್ಲಿ ಗಿಲ್ಲಿ ಕ್ವಾಲಿಟೀಸ್ ಯಾಕೆ ಇಷ್ಟ ಆಗುತ್ತೆ ನಿಮ್ಗೆ?
Because ಅವ್ನ ಹ್ಯೂಮರ್ ಚೆನ್ನಾಗಿದೆ ಅದಕ್ಕೆ.
ಅಷ್ಟು ಯಾರ್ ಕಂಡ್ರೆ ಇಷ್ಟನೇ ಆಗಲ್ಲ?
ಅಶ್ವಿನಿ. ಎಲ್ಲಾರ್ಗು ಯಾರಿಗೂ ಇಷ್ಟ ಆಗ್ತಾ ಇಲ್ಲ, ನಮ್ಮ ಫ್ರೆಂಡ್ಸ್ಗೂ ಇಷ್ಟ ಇಲ್ಲ. ನಿಮ್ಗೆ?
ಬಂದ್ರ ಅಶ್ವಿನಿ ಗೌಡ ಇಷ್ಟ ಆಗ್ತಾರಾ?
ಅಶ್ವಿನಿ ಇಷ್ಟನಾ? ಇಲ್ಲ ಇಲ್ಲ, ಸುಮ್ ಸುಮ್ನೆ ಜಗಳ ಮಾಡ್ತಾ ಇರ್ತಾರೆ ಅವ್ರ ಮನೇಲೆಲ್ಲ.
ಯಾಕೆ ಇಷ್ಟ ಆಗಲ್ಲ?
ಗಿಲ್ಲಿನೇ ಜಾಸ್ತಿ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸುತ್ತೆ ನನಗೆ.
ಆಮೇಲೆ ನಿನ್ನೆ ನೋಡಿದ್ರ ಎಪಿಸೋಡು?
ಇನ್ನು ಇಲ್ಲ, ನಮಗೆ ಇಂಟರ್ನಲ್ಸ್ ಇತ್ತು, ಅದಕ್ಕೆ ನಿನ್ನೆ ನೋಡಕ್ ಆಗ್ಲಿಲ್ಲ.
ಓದ್ತಾ ಇದ್ವಿ. ಓಕೆ, ಒಟ್ನಲ್ಲಿ ಅಶ್ವಿನಿ ಗೌಡ ಕ್ವಾಲಿಟೀಸ್ ಯಾರಿಗೂ ಇಷ್ಟ ಆಗ್ತಿಲ್ಲ, ಏನ್ ಹೇಳ್ತೀರಾ?
ಇಷ್ಟ ಆಗ್ತಿಲ್ಲ ಅಂತ ತುಂಬಾ ಡಾಮಿನೇಟಿಂಗ್ ಅಂತ ಅನ್ಸುತ್ತೆ ಅಷ್ಟೇ. ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಪರವಾಗಿಲ್ಲ.
ಯಾರು ಹುಡುಗಿರಲ್ಲಿ ಬೆಸ್ಟ್ ಅಂದ್ರೆ ಯಾರು?
ಕಾವ್ಯ ಬೆಸ್ಟ್.
ಕಾವ್ಯ.
ಕಾವ್ಯ.
ಕಾವ್ಯ ಗಿಲ್ಲಿ ಪೈರ್ ಎಲ್ಲ ಇಷ್ಟ ಆಗುತ್ತಾ?
ಹಾ.
ಮತ್ತೆ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಯಾರು ಇಷ್ಟ ಆಗ್ತಾರೆ?
ಸೂರಜ್.
ಯಾಕೆ?
ಚೆನ್ನಾಗಿದೆ.
ಕ್ರಶ್ ನಿಮ್ಗೆ?
ಏ ಇಲ್ಲ ಇಲ್ಲ, ಹಂಗೇನಿಲ್ಲ, ಸುಮ್ನೆ ಚೆನ್ನಾಗಿದೆ.
ಡೌ ಡೌ
ಡವ್ ಮಾಡ್ತಿದ್ದಾಳೆ ಅವಳು ಅಷ್ಟೇ.
ಓಕೆ, ಫೈನಲಿ ಗಿಲ್ಲಿ ಗೆಲ್ಬೇಕು ಅಂತ ಅಟ್ಲೀಸ್ಟ್ ಅನ್ಕೊಂತೀರಾ?
ಹಾ, ಗಿಲ್ಲಿ ಗೆಲ್ಲಿ, ಎಲ್ಲ ಸಪೋರ್ಟ್ ಮಾಡಿ ಗಿಲ್ಲಿಗೆ.
Okay, all the best Gilli ಅಂತ ಹೇಳ್ಬಿಡ್ತೀರಾ?
All the best Gilli.
All the best Gilli. Thank you.
Thank you.
ಯಾರು ಇಷ್ಟ ಆಗ್ತಾರೆ ಹೇಳಿ ಅಟ್ಲೀಸ್ಟ್? ಗಿಲ್ಲಿನಾ? ಗಿಲ್ಲಿ ಯಾಕೆ ಇಷ್ಟ ನಿಮ್ಗೆ?
ಸುಮ್ಮನೆ ಎಂಟರ್ಟೈನರ್.
ಗಿಲ್ಲಿ ಗೆಲ್ತಾರೆ ಈ ಸಲ ಅನ್ಸುತ್ತಾ?
ಗೆಲ್ತಾರೆ ಗೆಲ್ತಾರೆ.
ಈ ಸಲ ಕಪ್ ಗಿಲ್ಲಿದೆ.
ಯಾರ್ ಕಂಡ್ರೆ ಇಷ್ಟನೇ ಆಗಲ್ಲ?
ಅಶ್ವಿನಿ. ಅಶ್ವಿನಿ ನಂಗೆ ಅವ್ರಂದ್ರೆ ಆಗಲ್ಲ.
ಅದೇ ಯಾಕೆ?
ತುಂಬಾ ಆಟಿಟ್ಯೂಡ್ ತೋರಿಸ್ತಾರೆ ಅವರು.
ಆಮೇಲೆ ಇನ್ನ ಏನೇನ್ ಮಾಡಿದಾರೆ ಅವರು ಇಲ್ಲಿಗೆ ಬಂದ್ಮೇಲೆ ಏನ್ ಸಾಧನೆ ಮಾಡಿದ್ದಾರೆ?
ಅವ್ರೇನು ಮಾಡಿಲ್ಲ ಅನ್ಕೊಂತೀನಿ ನಾನು.
ಯಾರ್ ಫೇವ್ರೇಟ್ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ.
ಏನ್ ಇಷ್ಟ ಆಗುತ್ತೆ ಗಿಲ್ಲಿ? ಕಾಮಿಡಿ ಪಂಚ್ ಡೈಲಾಗ್ ಯಾವ್ದಾರು ಗೊತ್ತಾ?
ನಮ್ಮ ಇಷ್ಟ, ಯಾರಿಗಾದ್ರೂ ಕಣ್ಣು ಹೊಡಿತೀನಿ, ನೀವು ಯಾರು ಕೇಳಕ್ಕೆ? ಅಷ್ಟ್ ಸ್ವಲ್ಪನೇ ಗೊತ್ತು ನಂಗೆ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಯಾರ್ ಗೆಲ್ಬೇಕು?
ಗಿಲ್ಲಿ.
ಯಾಕೆ ಇಷ್ಟ ಆಗ್ತಾರೆ ಗಿಲ್ಲಿ? ಅವ್ರ ಲ್ಯಾಂಗ್ವೇಜ್ ಇಷ್ಟನಾ?
ಹಾಂ.
ನೀವ್ ಯಾವ ಕಡೆಯವರು?
ನಾವು ಚಿತ್ರದುರ್ಗ.
ಅವನು ಮಂಡ್ಯ. ಲ್ಯಾಂಗ್ವೇಜ್ ಎಲ್ಲ ಇಷ್ಟ ಆಗುತ್ತಾ?
ಹಾಂ, ಇಷ್ಟ ಆಗುತ್ತೆ.
ಕಾಮಿಡಿ ಎಲ್ಲ ಇಷ್ಟ ಆಗುತ್ತಾ?
ಹಾಂ, ಇಷ್ಟ ಆಗುತ್ತೆ.
ಮತ್ತೆ ಯಾರು ಇಷ್ಟ ಆಗಲ್ಲ?
ಅಂಥವ್ರು ಯಾರೂ ಇಲ್ಲ, ಎಲ್ಲ ಇಷ್ಟ ಆಗ್ತಾರೆ.
ಎಲ್ಲ ಇಷ್ಟ ಆಗ್ತಾರಾ? ಓಕೆ, ಯಾರು ಗೆಲ್ಬೇಕು ನಿಮ್ಗೆ?
ಗಿಲ್ಲಿ ಗೆಲ್ಲಬೇಕು.
ಆಲ್ the best ಹೇಳ್ತೀರಾ?
ಹಾಂ, ಆಲ್ the best.
Rakshita ಇಷ್ಟ ಆಗ್ತಾರಾ?
ಹಾಂ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಸರ್?
ಹಾಂ, ನೋಡ್ತೀವಿ ಮೇಡಮ್.
ಯಾರು ಇಷ್ಟ ಆಗ್ತಾರೆ?
ಮೇಡಮ್, ಆ್ಯಕ್ಚುಲಿ ಅದರಲ್ಲಿ ಯಾರು ಅಂತ ನನಗೆ ಹೆಸರು ಗೊತ್ತಿಲ್ಲ. ಏನಾದರೆ ಬಿಗ್ ಬಾಸ್ ತುಂಬ ಚೆನ್ನಾಗಿ ನೋಡ್ತೀವಿ ನಾವು. ಟೈಮಿಂಗ್ ಅದನ್ನ ಬೆಳಗ್ಗೆ ನಾನು ಮಧ್ಯಾಹ್ನ ಟೈಮ್ ಸಿಗುತ್ತಲ್ವಾ, 12 1 ಗಂಟೆ ನ್ಯೂಸ್ ನಾನು ನೋಡ್ತೀನಿ. ಬಿಗ್ ಬಾಸಲ್ಲಿ ತುಂಬ ಚೆನ್ನಾಗಿದೆ. Bigg Boss Kannada is good, ತುಂಬ ಚೆನ್ನಾಗಿದೆ. ನಾವು ಕನ್ನಡ ಚಾನಲ್ ಮಿಸ್ ಮಾಡಲ್ಲ. ಕನ್ನಡ ಬಿಗ್ ಬಾಸ್ ನಾನು ನೋಡೇ ನೋಡ್ತೀನಿ. ಹಿಂದಿನೂ ನೋಡ್ತೀನಿ, ಕನ್ನಡ ನೋಡ್ತೀನಿ. ನನಗೆ ಇಷ್ಟ ಆದ Kannada Bigg Boss is good.
ಹೆಸರೇ ಗೊತ್ತಿಲ್ಲ ಒಬ್ರದ್ದು ಆದ್ರೂನು.
ಇಲ್ಲ, ಇರೋದು ಹೇಳ್ತೀನಿ ನಾನು, ನೋಡ್ತೀನಿ, ಹೆಸರು ಗೊತ್ತಿಲ್ಲ ನನಗೆ.
ಹೇಳ್ತೀವಿ. ಚೆನ್ನಾಗಿದೆ. ಈಗ ಬಿಗ್ ಬಾಸ್ ತುಂಬ ಕನ್ನಡ ತುಂಬ ಚೆನ್ನಾಗಿದೆ ಏನೋ ಹೇಳ್ತೀವಿ, ಇಷ್ಟಪಡ್ತೀವಿ ನಾವು. ನಮ್ಮ Kannada Bigg Boss is good.
ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಈ ಸಲ?
ಕಾವ್ಯ.
ಕಾವ್ಯ ಯಾಕೆ?
ಯಾಕೆ ಅವ್ರ ಇಷ್ಟ.
ಅದೇ ಯಾಕೆ ಇಷ್ಟ, ಏನ್ ಇಷ್ಟ ಅವರಲ್ಲಿ?
ನಾನು ಫಾಲೋ ಮಾಡಲ್ಲ ರೆಗ್ಯುಲರ್ ಆಗಿ, ರೀಲ್ಸ್ ಅಲ್ಲೆಲ್ಲ ನೋಡ್ತೀನಲ್ವ, ಸೊ ಅವ್ರಂದ್ರೆ ನಂಗೆ ಇಷ್ಟ. ಅವ್ರ ಸ್ಮೈಲು, ಅವರು.
ಯಾರು ಗೆಲ್ತಾರೆ ಅನ್ಸುತ್ತೆ ಈ ಸಲ ಬಿಗ್ ಬಾಸ್?
ಈ ಸತಿನ ಕಾವ್ಯನೇ ಗೆಲ್ಬೇಕು.
ಕಾವ್ಯ ಗೆಲ್ಬೇಕು. ಓಕೆ, ಗೆಲ್ಲೋ ಕ್ವಾಲಿಟೀಸ್ ಇದೆ ಅನ್ಸುತ್ತಾ?
ಹಾ, ಇದೆ.
ಮತ್ತೆ ಬಾಯ್ಸ್ ಅಲ್ಲಿ ಕ್ರಶ್ ಅವನು.
ಸೂರಜ್.
ಸೂರಜ್ ರಾಶಿಕಾ ಏನೋ ನಡೀತಾ ಇದೆ.
ಹೌದು.
ಇಷ್ಟನೇ ಇಷ್ಟ ಆಗಲ್ಲ ಅದು?
ಅವ್ರ ಪೇರ್ ಇಷ್ಟ.
ಇಷ್ಟ. ಗಿಲ್ಲಿ ಕಾವ್ಯ?
ಹಾ, ಗಿಲ್ಲಿ ಕಾವ್ಯನು, ಬಟ್ ಇತ್ತೀಚೆಗೆ ಏನೋ ಆಡ್ತಿದಾರಲ್ವ.
ಅವ್ರು ಚೆನ್ನಾಗೇ ಇದಾರೆ, ಫ್ರೆಂಡ್ಸ್ ಅವರು.
ಅಣ್ಣ ಅಂತ ಎಲ್ಲ ಕರೀತಿದ್ದಾಳೆ.
ತಮಾಷೆಗೆ. ಸೊ ಯಾರು ಗೆಲ್ಬೇಕು ನಿಮ್ಗೆ? ಕಾವ್ಯ ಗೆಲ್ಬೇಕು. ಕಾವ್ಯಗೆ ಏನ್ ಹೇಳ್ತೀರಾ?
ಆಲ್ the best ಕಾವ್ಯ, ಚೆನ್ನಾಗಿ ಆಡಿ.
Okay, thank you.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni slim.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.